ಭಾರತ ಭಯೋತ್ಪಾದನೆಯ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ತನ್ನ ನಿಲುವನ್ನು ಪ್ರಬಲವಾಗಿ ಮಂಡಿಸೋಕೆ ಸರ್ವಪಕ್ಷಗಳ ಸಂಸದರ ನಿಯೋಗವನ್ನ ವಿವಿಧ ದೇಶಗಳಿಗೆ ಕಳಿಸೋಕೆ ನಿರ್ಧರಿಸಿದೆ. ಇತ್ತೀಚಿನ ಆಪರೇಷನ್ ಸಿಂಧೂರ್ ಹಿನ್ನೆಲೆಯಲ್ಲಿ ಈ ರಾಜತಾಂತ್ರಿಕ ಹೆಜ್ಜೆ ಮಹತ್ವ ಪಡೆದಿದೆ. ಆದರೆ ಈ ನಿಯೋಗಗಳಲ್ಲಿ ಸಂಸದರ ಆಯ್ಕೆ ಪ್ರಕ್ರಿಯೆ ಇದೀಗ ದೇಶದ ಪ್ರಮುಖ ವಿರೋಧ ಪಕ್ಷವಾದ ಕಾಂಗ್ರೆಸ್ನಲ್ಲಿನ ಆಂತರಿಕ ಬಿರುಕನ್ನ ಮತ್ತೊಮ್ಮೆ ಬಹಿರಂಗಪಡಿಸಿದೆ. ವಿಶೇಷವಾಗಿ ಕಾಂಗ್ರೆಸ್ನ ಹಿರಿಯ ನಾಯಕ ಶಶಿ ತರೂರ್ ಅವರ ಆಯ್ಕೆ ವಿವಾದಕ್ಕೆ ಕಾರಣವಾಗಿದೆ. ಕೇಂದ್ರ ಸರ್ಕಾರ ಈ ಉದ್ದೇಶಕ್ಕಾಗಿ ವಿವಿಧ ಪಕ್ಷಗಳಿಂದ ಸಂಸದರನ್ನ ಆಯ್ಕೆ ಮಾಡಿದೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಕಾಂಗ್ರೆಸ್ನಿಂದ ನಾಲ್ವರು ಸಂಸದರ ಹೆಸರನ್ನ ಸೂಚಿಸುವಂತೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಮನವಿ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ಪಕ್ಷ ಅಧಿಕೃತವಾಗಿ ನಾಲ್ಕು ಹೆಸರುಗಳ ಪಟ್ಟಿಯನ್ನ ಸರ್ಕಾರಕ್ಕೆ ಸಲ್ಲಿಸಿತು. ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಈ ಪಟ್ಟಿಯಲ್ಲಿ ಮಾಜಿ ಕೇಂದ್ರ ಸಚಿವ ಆನಂದ್ ಶರ್ಮಾ, ಲೋಕಸಭೆಯಲ್ಲಿ ಕಾಂಗ್ರೆಸ್ ಉಪನಾಯಕ ಗೌರವ್ ಗೊಗೊಯ್, ರಾಜ್ಯಸಭೆಯ ಸಂಸದ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಮತ್ತು ಲೋಕಸಭೆಯ ಸಂಸದ ಅಮರೀಂದರ್ ಸಿಂಗ್ ರಾಜಾ ವಾರಿಂಗ್ ಅಂದ್ರೆ ರಾಜಾ ಬ್ರಾರ್ ಅವರ ಹೆಸರುಗಳಿದ್ವು. ಪ್ರಮುಖವಾಗಿ ಈ ಪಟ್ಟಿಯಲ್ಲಿ ಶಶಿ ತರೂರ್ ಅವರ ಹೆಸರು ಇರಲಿಲ್ಲ ಅಂತ ಜೈರಾಮ್ ರಮೇಶ್ ಸ್ಪಷ್ಟಪಡಿಸಿದ್ದಾರೆ. ಆದರೆ ಅಚ್ಚರಿಯ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ಪ್ರಕಟಿಸಿದ ಏಳು ನಿಯೋಗಗಳ ನಾಯಕರ ಪಟ್ಟಿಯಲ್ಲಿ ಶಶಿ ತರೂರ್ ಅವರ ಹೆಸರಿದೆ. ಅವರನ್ನ ಅಮೆರಿಕಕ್ಕೆ ತೆರಳಲಿರುವ ಪ್ರಮುಖ ನಿಯೋಗದ ನಾಯಕರನ್ನಾಗಿ ನೇಮಕ ಮಾಡಲಾಗಿದೆ. ಕಾಂಗ್ರೆಸ್ನಿಂದ ಅವರ ಹೆಸರನ್ನ ಸೂಚಿಸದೇ ಇದ್ರು ಸರ್ಕಾರ ತರೂರ್ ಅವರನ್ನ ಆಯ್ಕೆ ಮಾಡಿರೋದು ಮತ್ತು ಅವರದನ್ನ ಸ್ವೀಕರಿಸಿರೋದು ಇದೀಗ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣ ಆಗಿದೆ. ಸರ್ಕಾರದ ಈ ನಡೆ ಮತ್ತು ಕಾಂಗ್ರೆಸ್ನ ಪಟ್ಟಿ ವಿಚಾರವಾಗಿ ಬಿಜೆಪಿ ನಾಯಕರು ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ಬಿಜೆಪಿ ನಾಯಕ ಅಮಿತ್ ಮಾಳವೀಯ ಅವರು ಶಶಿ ತರೂರ್ ಅವರ ವಾಕ್ಚಾತುರ್ಯ, ವಿಶ್ವಸಂಸ್ಥೆಯಲ್ಲಿನ ಅವರ ಅನುಭವ ಮತ್ತು ವಿದೇಶಾಂಗ ನೀತಿಯಲ್ಲಿನ ಅವರ ಆಳವಾದ ಜ್ಞಾನವನ್ನ ಯಾರೂ ನಿರಾಕರಿಸೋಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಿದ್ರೂ ಕಾಂಗ್ರೆಸ್ ಪಕ್ಷ, ಅದರಲ್ಲೂ ನಿರ್ದಿಷ್ಟವಾಗಿ ರಾಹುಲ್ ಗಾಂಧಿ, ಶಶಿ ತರೂರ್ ಅವರನ್ನ ಯಾಕೆ ಈ ನಿಯೋಗಕ್ಕೆ ನಾಮನಿರ್ದೇಶನ ಮಾಡಲಿಲ್ಲ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಇದು ಅಸುರಕ್ಷತೆ, ಅಸೂಯೆ ಅಥವಾ ಹೈಕಮಾಂಡ್ ಅನ್ನ ಮೀರಿಸುವ ಯಾರಾದ್ರೂ ಇದ್ರೆ ಅವರ ಬಗ್ಗೆ ಅಸಹಿಷ್ಣುತೆನಾ ಅಂತ ಮಾಳವೀಯ ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ನ ಆಯ್ಕೆಗಳು ಕುತೂಹಲಕಾರಿ ಮತ್ತು ಆಳವಾಗಿ ಪ್ರಶ್ನಾರ್ಹ ಅಂತಾನೂ ಅವರು ಜರೆದಿದ್ದಾರೆ. ಬಿಜೆಪಿಯ ಈ ಟೀಕೆಗಳಿಗೆ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಸರ್ಕಾರ ಹೆಸರುಗಳನ್ನು ನಿರ್ಧರಿಸಿದ ನಂತರವೂ ಸಚಿವ ಕಿರಣ್ ರಿಜಿಜು ಅವರು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರೊಂದಿಗೆ ಮಾತನಾಡಿದ್ದಾರೆ ಅಂತ ಹೇಳಿರುವ ಸಾಧ್ಯತೆ ಇದೆ. ಆದರೆ ಇದು ಅಪ್ರಾಮಾಣಿಕ ನಡೆ ಅಂತ ಅವರು ಖಂಡಿಸಿದ್ದಾರೆ. ಒಂದು ಪಕ್ಷದ ಒಪ್ಪಿಗೆ ಇಲ್ಲದೆ ಆ ಪಕ್ಷದ ಸಂಸದರ ಹೆಸರನ್ನ ಅಧಿಕೃತ ನಿಯೋಗಗಳಲ್ಲಿ ಸೇರಿಸೋಕೆ ಸಾಧ್ಯವಿಲ್ಲ ಅಂತ ಜೈರಾಮ್ ರಮೇಶ್ ದೃಢವಾಗಿ ಹೇಳಿದ್ದಾರೆ. ಪಕ್ಷ ಸೂಚಿಸಿದ ನಾಲ್ಕು ಹೆಸರುಗಳನ್ನ ತಾವು ಬದಲಿಸೋದಿಲ್ಲ ಅಂತಾನೂ ಅವರು ಸ್ಪಷ್ಟಪಡಿಸಿದ್ದಾರೆ. ಸರ್ಕಾರದ ಈ ನಡೆಯನ್ನ ನಾರದ ಮುನಿ ರಾಜಕೀಯ ಅಂತ ಕರೆದಿರುವ ಅವರು, ಹೆಸರುಗಳನ್ನ ಕೇಳುವ ಮೊದಲೇ ಸರ್ಕಾರ ಬಹುಶಃ ಹೆಸರುಗಳನ್ನ ಅಂತಿಮಗೊಳಿಸಿತ್ತು, ಇದು ಅಪ್ರಾಮಾಣಿಕ ಮತ್ತು ದುರುದ್ದೇಶಪೂರಿತ ನಡೆ ಅಂತ ಜೈರಾಮ್ ರಮೇಶ್ ಕಿಡಿಕಾರಿದ್ದಾರೆ. ಈ ಸಂಪೂರ್ಣ ನಿಯೋಗದ ಕಸರತ್ತು ಗಮನವನ್ನ ಬೇರೆ ಕಡೆಗೆ ಸೆಳೆಯುವ ಮತ್ತು ಕೇವಲ ಪ್ರದರ್ಶನದ ಕಸರತ್ತು ಅಂತಾನೂ ಅವರು ಟೀಕಿಸಿದ್ದಾರೆ. ನಾಲ್ಕು ಹೆಸರುಗಳನ್ನ ಕೇಳಿ ನಾಲ್ಕು ಹೆಸರುಗಳನ್ನ ಪಡೆದು ಆದರೆ ಬೇರೊಂದು ಹೆಸರನ್ನ ಪ್ರಕಟ ಮಾಡುವುದು ಸರ್ಕಾರದ ಕಡೆಯಿಂದ ಅಪ್ರಾಮಾಣಿಕತೆ ಅಂತ ಅವರು ಪುನರುಚ್ಚರಿಸಿದ್ದಾರೆ. ಶಶಿ ತರೂರ್ ಅವರ ವಿಚಾರದಲ್ಲಿ ಕಾಂಗ್ರೆಸ್ನೊಳಗೆ ಅಸಮಾಧಾನ ಇರೋದು ಈ ಹಿಂದೆ ಕೂಡ ವ್ಯಕ್ತವಾಗಿತ್ತು. ಇತ್ತೀಚೆಗೆ ನಡೆದ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ವೈಯಕ್ತಿಕ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋಕೆ ಇದು ಸಮಯವಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ನೀಡಲಾಗಿದೆ ಅಂತ ವರದಿಯಾಗಿದೆ. ಒಬ್ಬ ಹಿರಿಯ ನಾಯಕರು ಶಶಿ ತರೂರ್ ಅವರು ಲಕ್ಷ್ಮಣ ರೇಖೆಯನ್ನ ದಾಟಿದ್ದಾರೆ ಅಂತ ಹೇಳಿದ್ದಾರೆ ಅಂತಾನು ಮಾಧ್ಯಮಗಳಲ್ಲಿ ಪ್ರಕಟವಾಗಿದೆ. ಜೈರಾಮ್ ರಮೇಶ್ ಅವರು ಹಿಂದೆ ಕೂಡ ಶಶಿ ತರೂರ್ ಮಾತನಾಡುವಾಗ ಅದು ಅವರ ವೈಯಕ್ತಿಕ ನಿಲುವು, ಅದು ಪಕ್ಷದ ನಿಲುವಲ್ಲ ಅಂತ ಹೇಳಿದ್ರು. ಶಶಿ ತರೂರ್ ಅವರು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮತ್ತು ನಂತರದ ಕದನ ವಿರಾಮದ ಕುರಿತು ಮೋದಿ ಸರ್ಕಾರದ ನಿಲುವನ್ನ ಬಲವಾಗಿ ಸಮರ್ಥಿಸಿಕೊಂಡಿರುವುದು ಕಾಂಗ್ರೆಸ್ನ ಸಾಂಪ್ರದಾಯಿಕ ನಿಲುವಿಗೆ ವಿರುದ್ಧವಾಗಿದೆ. ಇದು ನಿರಂತರವಾಗಿ ಪಕ್ಷದ ಮುಖ್ಯವಾಹಿನಿಯಿಂದ ಭಿನ್ನವಾದ ನಿಲುವುಗಳನ್ನು ತೆಗೆದುಕೊಳ್ಳುವ ಅವರ ಪ್ರವೃತ್ತಿಯ ಮುಂದುವರಿಕೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಳಿಕ ಸರ್ಕಾರದ ಎಲ್ಲಾ ಹೆಜ್ಜೆಗಳಲ್ಲೂ ಅದನ್ನ ಬೆಂಬಲಿಸಿದ್ರು, ಭದ್ರತಾ ವೈಫಲ್ಯಗಳ ಬಗ್ಗೆನೂ ಪ್ರಶ್ನಿಸಿದ್ದಾರೆ. ಆದರೆ ಶಶಿ ತರೂರ್ ಪಕ್ಕಾ ಸರ್ಕಾರದ ವಕ್ತಾರರಂತೆ ಅದರ ಪ್ರತಿಯೊಂದು ನಿಲುವನ್ನು ಸಮರ್ಥಿಸಿಕೊಳ್ತಿದ್ದಾರೆ. ಇದು ಕಾಂಗ್ರೆಸ್ ವರಿಷ್ಠರ ಕೆಂಗಣ್ಣಿಗೆ ಗುರಿಯಾಗಿದೆ. ಸರ್ಕಾರದಿಂದ ನಿಯೋಗಕ್ಕೆ ತಮ್ಮ ಆಯ್ಕೆಯಾದಾಗ ಶಶಿ ತರೂರ್ ರಾಷ್ಟ್ರೀಯ ಹಿತಾಸಕ್ತಿ ಬಂದಾಗ ಮತ್ತು ನನ್ನ ಸೇವೆ ಅಗತ್ಯ ಇದ್ದಾಗ ತಾವು ಹಿಂದೆ ಸರಿಯೋದಿಲ್ಲ, ಜೈ ಹಿಂದ್ ಅಂತ ಪ್ರತಿಕ್ರಿಯಿಸಿ ತಮ್ಮ ಆಯ್ಕೆಯನ್ನ ಗೌರವ ಅಂತ ಸ್ವೀಕರಿಸಿದ್ದಾರೆ. ಇನ್ನು ಬಿಜೆಪಿ ಅತ್ಯಂತ ಪ್ರಮುಖ ಅಮೆರಿಕ ನಿಯೋಗಕ್ಕೆ ಶಶಿ ತರೂರ್ರನ್ನ ನೇತೃತ್ವ ನೀಡೋಕೆ ಆಯ್ಕೆ ಮಾಡಿರೋದು ಅದರ ಮುತ್ಸದ್ದಿತನನ ಅಥವಾ ಆ ಪಕ್ಷದಲ್ಲಿ ಅದಕ್ಕೆ ಸೂಕ್ತ ಯಾರೂ ಆಯ್ಕೆ ಇರ್ಲೇ ಇಲ್ವಾ ಅಥವಾ ಅದರಲ್ಲೂ ರಾಜಕೀಯ ಲೆಕ್ಕಾಚಾರ ಹಾಕ್ಲಾಯ್ತಾ ಅನ್ನೋ ಪ್ರಶ್ನೆಗಳೂ ಇವೆ. ಇನ್ನು ಈ ಸಂಪೂರ್ಣ ಬೆಳವಣಿಗೆಯಲ್ಲಿ ರಾಹುಲ್ ಗಾಂಧಿ ಅವರ ಪಾತ್ರವೂ ಚರ್ಚೆಯಾಗ್ತಿದೆ. ಅವರು ವಿರೋಧ ಪಕ್ಷದ ನಾಯಕರಾಗಿ ಕಾಂಗ್ರೆಸ್ನಿಂದ ಸೂಚಿಸಲಾದ ಪಟ್ಟಿಯಲ್ಲಿ ತಮ್ಮ ಹೆಸರನ್ನ ಸೇರಿಸದೇ ಇರೋದು ಕೆಲವು ವಿಶ್ಲೇಷಕರಿಗೆ ಅಚ್ಚರಿ ಮೂಡಿಸಿದೆ. ವಿದೇಶಾಂಗ ನೀತಿ ಮತ್ತು ಸರ್ಕಾರದ ಕ್ರಮಗಳ ಬಗ್ಗೆ ನಿರಂತರವಾಗಿ ಟೀಕೆ ಮಾಡುವ ರಾಹುಲ್ ಅವರಿಗೆ ಈ ನಿಯೋಗದಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಸರ್ಕಾರದ ವಿರುದ್ಧ ವಾದ ಮಂಡಿಸೋಕೆ ಅಥವಾ ಕನಿಷ್ಠ ವಿರೋಧ ಪಕ್ಷದ ನಿಲುವನ್ನ ಸ್ಪಷ್ಟಪಡಿಸೋಕೆ ಇದು ಸುವರ್ಣ ಅವಕಾಶವಾಗಿತ್ತು ಅಂತ ಹೇಳಲಾಗ್ತಿದೆ. ಇದು ಅವರ ವರ್ಚಸ್ಸನ್ನ ಹೆಚ್ಚಿಸಬಹುದಿತ್ತು ಅನ್ನೋ ಅಭಿಪ್ರಾಯನೂ ಇದೆ. ಒಟ್ಟಾರೆಯಾಗಿ ಶಶಿ ತರೂರ್ ಅವರನ್ನ ಕಾಂಗ್ರೆಸ್ನಿಂದ ಸೂಚಿಸದೇ ಇದ್ರು ಸರ್ಕಾರ ಅವರನ್ನೇ ಆಯ್ಕೆ ಮಾಡಿರೋದು ಈ ಕುರಿತು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ ತೀವ್ರ ವಾಕ್ಸಮರ, ಕಾಂಗ್ರೆಸ್ನೊಳಗೆ ತರೂರ್ ಅವರ ನಿಲುವುಗಳ ಕುರಿತು ಇರುವ ಅಸಮಾಧಾನ ಮತ್ತು ರಾಹುಲ್ ಗಾಂಧಿ ಅವರ ಆಯ್ಕೆ, ಈ ಎಲ್ಲ ಅಂಶಗಳು ಸೇರಿ ಕಾಂಗ್ರೆಸ್ ಪಕ್ಷದೊಳಗಿನ ಸಂಕೀರ್ಣ ಪರಿಸ್ಥಿತಿಯನ್ನ ಮತ್ತು ನಾಯಕತ್ವದ ಸವಾಲುಗಳನ್ನ ಎತ್ತಿ ತೋರಿಸ್ತಾ ಇದೆ. ಈ ಬೆಳವಣಿಗೆಗಳು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಚರ್ಚೆಯಾಗ್ತಿದೆ. ಶಶಿ ತರೂರ್ ಎಂಬ ಮಹಾ ಬುದ್ಧಿವಂತ ಕಾಂಗ್ರೆಸ್ ಪಾಲಿಗೆ ಸೆರಗಿನ ಕೆಂಡವಾಗಿ ಮಾರ್ಪಾಡಾಗಿದ್ದಾರೆ ಅಂದ್ರೂ ತಪ್ಪಲ್ಲ. ಅವರು ಪ್ರತಿ ಬಾರಿ ಬಾಯ್ ಬಿಟ್ಟಾಗ್ಲೂ ಅವರಿಗೆ ನಾಲ್ಕು ಬಾರಿ ಲೋಕಸಭೆ ಚುನಾವಣೆ ಟಿಕೆಟ್ ನೀಡಿದ ಹಾಗೂ ಕೇಂದ್ರ ಸಚಿವರಾಗಿನೂ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿಗೆ ಲಾಭ ಆಗೋದೇ ಹೆಚ್ಚು. ಅದು ಬರೀ ಕಾಕತಾಳೀಯನ ಅಥವಾ ಅದೊಂದು ಲೆಕ್ಕಾಚಾರನ ಅನ್ನೋದು ನಿಗೂಢವಾಗಿದೆ. ಯಾವುದೇ ಮಹತ್ವದ ವಿಷಯ ಬಂದ್ರೂ ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಒಂದ್ ಹೇಳಿದ್ರೆ ಶಶಿ ತರೂರ್ ಮಾತ್ರ ಇನ್ನೊಂದೇ ಹೇಳ್ತಾರೆ. ತಾನು ಕಾಂಗ್ರೆಸ್ಸಿಗ ಎಂದೂ ಬಿಜೆಪಿಗೆ ಹೋಗಲ್ಲ ಅಂತ ಹೇಳ್ತಾನೆ. ಅವರಾಡುವ ಪ್ರತಿ ಮಾತು ಬಿಜೆಪಿಗೆ, ಅದರ ನೆರೆಟಿವ್ಗೆ, ಮೋದಿಜಿಗೆ ಪೂರಕವಾಗಿರುತ್ತೆ. ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ನಿಲುವಿಗೆ ವಿರುದ್ಧವಾಗಿರುತ್ತೆ. ಶಶಿ ತರೂರ್ ಅವರ ಈ ನಡೆಗೂ ಕೇರಳದಲ್ಲಿ ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭೆ ಚುನಾವಣೆಗೂ ಸಂಬಂಧ ಇದೆಯಾ ಅನ್ನೋದು ಈಗಿರೋ ಪ್ರಶ್ನೆ. ಶಶಿ ತರೂರ್ಗೆ ಅಲ್ಲಿ ಪಕ್ಷದ ಸಿಎಂ ಅಭ್ಯರ್ಥಿ ಆಗುವ ಬಯಕೆ ಇದೆ.
ಆದರೆ ರಾಹುಲ್ಗೆ ಅತ್ಯಾಪ್ತ ಕೆಸಿ ವೇಣುಗೋಪಾಲ್ ಅವರನ್ನ ಕೇರಳದಲ್ಲಿ ಪ್ರತಿಷ್ಠಾಪನೆ ಮಾಡುವ ಮನಸ್ಸಿದೆ. ಇದೇ ಕಾರಣಕ್ಕೆ ಶಶಿ ತರೂರ್ ಕಾಂಗ್ರೆಸ್ ಅನ್ನ ಕುಟುಕ್ತಾ ಇದ್ದಾರೆ. ನೀವು ಕೊಡದೇ ಇದ್ರೆ ಕೇರಳದಲ್ಲಿ ಪ್ರಭಾವ ವಿಸ್ತರಿಸೋಕೆ ಸರ್ವಶ್ರಮ ಹಾಕ್ತಿರುವ ಬಿಜೆಪಿಗೆ ಹೋಗ್ತೀನಿ ಅಂತ ಪರೋಕ್ಷವಾಗಿ ಬೆದರಿಕೆ ಹಾಕ್ತಿದ್ದಾರಾ ಅನ್ನೋ ಪ್ರಶ್ನೆಗಳೂ ಇವೆ. ಒಟ್ಟಾರೆ ಲೆಕ್ಕಕ್ಕಿಂತ ಸ್ವಲ್ಪ ಹೆಚ್ಚೇ ಬುದ್ಧಿವಂತರಾದ ಶಶಿ ತರೂರ್ ತನಗೆ ವಿಶ್ವಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿಯಾಗುವ ಪ್ರಯತ್ನದಲ್ಲೂ ಸಹಕರಿಸಿದ್ದ, ಆಮೇಲೆ ನಾಲ್ಕು ಬಾರಿ ಎಂಪಿ ಮಾಡಿ ಕೇಂದ್ರ ಸಚಿವ ಹುದ್ದೆಯನ್ನೂ ಕೊಟ್ಟ ಕಾಂಗ್ರೆಸ್ಗಿಂತ ಬಿಜೆಪಿ ಅಥವಾ ಅದಕ್ಕಿಂತಲೂ ಹೆಚ್ಚಾಗಿ ಮೋದಿಜಿಯ ವಕ್ತಾರರಂತಾನೆ ಹೆಚ್ಚು ಕಾಣಿಸ್ತಾ ಇರೋದು ಮಾತ್ರ ಸುಳ್ಳಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.